ಸೊ ಯಾವತ್ತು ನಾವೊಂದು ಐದಾರು ವರ್ಷನ್ ತೊಗೊಂಡು ಮಿಕ್ಸ್ ಮಾಡಿ ಹೇಳ್ತೀನಿ. ಯಾವತ್ತು ನನಗೊಬ್ಬರು ಬಂದು ನೀವು ಹೇಳ್ತಿರೋ ರೇಣುಕಾ ಕತಿ ತಪ್ಪದ ಅಂತ ಯಾವತ್ತೂ ಹೇಳಿಲ್ಲ. ಅದಕ್ಕೆ ರೀಸನ್ ಏನದ ಅಂದ್ರೆ, ಪ್ರತಿಯೊಂದು ಮೇ ಮನಿದು ರೇಣುಕಾ ಟೇಲರ್ ಮೇಡ್ ಹಳ ಆ ಮನಿಗೆ. ಸೊ ನನ್ನ ರೇಣುಕಾ ಆಕಿ ನನ್ನ ಮನ್ಯಾಕೆ ಅಷ್ಟೇ ಅಲ್ಲ, ನನ್ನ ಪಾಲಿಟಿಕ್ಸು ತೊಗೊಂಡು ಮುಂದೆ ಹೋಗ್ಲತ್ತಾಳ. So for me, the myths, I believe as a Madiga person, I can reclaim it, and I'm trying. I'm not sure how successful I am. Um, ಎಲ್ಲರೂ ನೋಟ್ಸ್ ಮಾಡ್ಕೊಂಡ್ರು ನಾ ಏನೂ ಬರ್ಕೊಂಡಿಲ್ಲ. ಏನು ಹೇಳ್ಬೇಕಂತ ನನಗೆ ಸ್ವಲ್ಪ ದಿಗಿಲಾಗ್ಲತ್ತದ actually. For those who don't know my work, ನಾ ರೇಣುಕಾ ಯಲ್ಲಮ್ಮಂದು ಕತೆ ಹೇಳ್ತೀನಿ ಆ್ಯಕ್ಚುಲಿ. ಜೋಗ್ತೇರ್ ಸರಿ, ದೇವದಾಸಿಯರ್ ಸರಿ, ಲಾಸ್ಟ್ ಒಂದು ಎಂಟು ವರ್ಷದಿಂದ ಅವ್ರು ಸರಿ ಕೆಲಸ ಮಾಡ್ಕೋತಾ ಆ ಕತೆ, ಆ ಮಿತ್ ಹೇಳತ್ತೀನಿ. ಸರ್ ಒಂದು ಮಾತಂದರು ಹೋಗುವಾಗ, ಹಿರಣ್ಯಕಶ್ಯಪದಾಗಲಿ ನಾವು ಹಳಿ ಮಿತ್ಸ್ ಪೊಲಿಟಿಕಲ್ ಆಗಿ ಮಾಡ್ಬೋದಾ ಅಂತ ಅದೊಂದು ಕ್ವೆಶ್ಚನ್ ಅದ. ಆ್ಯಂಡ್ ನನಗೆ ಈ ಈ ಕತೆ ಹೇಳ್ತಾ ಒಂದು ಆಲ್ಮೋಸ್ಟ್ ಎಂಟು ವರ್ಷ ಆಗ್ತಾ ಬಂತೀಗ. ಒಂದು ವರ್ಷದ ಹಿಂದೆ ಇದೇ ಹಾಡು, ಇದೇ ಕತೆ ನನ್ನಿಬ್ಬರು ದೋಸ್ತರು, ಬ್ರಾಹ್ಮಣರ ದೋಸ್ತರು ಮಾಡಿದ್ರು ಸ್ಟೇಜ್ ಮ್ಯಾಗ. ಅದನ್ನ ನೋಡ್ತಾ ನನಗೇನೋ ಅನ್ನಿಸ್ತು, ಏನೋ ಮಿಸ್ಸಿಂಗ್ ಅದ. This myth suddenly landed up on a mainstream theatre stage, being represented in such a sanitized fashion that I figured that we cannot, we cannot um, place any less importance on this political, political narrative that goes missing, this resistance that goes missing. ಈಗ ಫುಲೆ ಅವ್ರದ್ದು ಗುಲಾಮಗಿರಿ ಬುಕ್ ನಾ ಪ್ರಾಸೆಸ್ನಾಗ ಇದ್ದೀನಿ, ಓದ್ಲಕ್ ಓದ್ಲಕ್ಕೆ ಸ್ಟಾರ್ಟ್ ಮಾಡೀನಿ. And as a research, I think, of course, I read the chapter on Parashurama like suggested by K P. And yes, it was an eye opener. ಏನು ಹೊಸದಿಲ್ಲ ಅಂದ್ರೂ ನಮ್ಮ ಅಂದ್ರೆ there are so many academicians who I've spoken to, who have made me understand this, these narratives. But ಏನು ಅನಿಸ್ತಂದ್ರೆ ನನಗೆ ಮೊದಲೇ ಈ ಥಿಯೇಟರ್ ಫಾರ್ಮ್ಯಾಟ್ನಾಗ ಎಕ್ಸ್ಪ್ಲೇನ್ ಮಾಡ್ಲತ್ತಾರ ಫುಲೆ ನಮಗೆ. ನಾನು ಧೋಂಡಿಬಾ ಆಗಿ ಕುಂತು ಕೇಳಾಕ ಒಂದು ಜಾಗ ಮಾಡ್ಕೊಳ್ಳತ್ತಾರ ಫುಲೆ ಅನಿಸ್ತು. ಆ್ಯಂಡ್ ರೇಣುಕನ್ ಕತಿ ಹೇಳ್ತಾ ಹೇಳ್ತಾ ಆ ತಾಯಿ ಕತಿ ಆಕಿನ ಮಗನ್ಕಿಂತ ಯಾಕೆ ಇಂಪಾರ್ಟೆಂಟ್ ಆಗ್ತದ ಅನ್ನೋದು becomes very visible and evident, obvious. ಈಗ ಅಷ್ಟು ಆಬ್ವಿಯಸ್ ಇರೋದನ್ನ ನಾವು ಚೇಂಜ್ ಮಾಡಲ್ದೆ ಆರ್ಟಿಸ್ಟ್ ಅಂತ ಹೆಂಗೆ ಹೇಳ್ಕೊಳ್ಳೋಕ್ಕಾಗ್ತದ ನನಗೆ?
ಪರಶುರಾಮನ್ ಕತ್ತಿದಾಗ ಅದು ಪರಶುರಾಮನ್ ಕತಿ ಅಂತೆ ಹೇಳಕ್ಕೆ ಶುರು ಮಾಡಿದ್ರ ಅದ್ರದ್ದು ವೇಟ್ ಎಲ್ಲಿ ಹೋಗ್ತದ? Where does this balance where does this balance start to topple? So ನಮ್ಮ ಕತೆಗಳ, ಅಟ್ಲೀಸ್ಟ್ ನಮ್ಮ ಜೋಗ್ತಿಯರ್ ಹೇಳೋ ಕಥೆನಾಗಂತೂ, that Brahmanization has already happened in the story. It is very much, if you go to Saundatti today, ನೀವು ಸೌದತ್ತಿಗೆ ಏನಾದರೂ ಹೋದ್ರೆ ಪಾರ್ಕಿಂಗ್ ಅದಲ್ಲ, ಪಾರ್ಕಿಂಗ್ ಜಾಗ, ಪಾರ್ಕಿಂಗ್ನಾಗ ನಿಮ್ಗೊಂದು ಕಮಾನ್ ಕಾಣಿಸ್ತದ. ಆ ಕಮಾನ್ದಾಗ ರೇಣುಕಾ ಮತ್ತು ಜಮದಗ್ನಿ ರಾಮ ಸೀತೆ ಅಪ್ಲೆ ಕುಂತಾರ, ಪರಶುರಾಮ ಹನುಮಾನ್ ಅಪ್ಲೆ ತಳಗ ಹಿಂಗೆ, you know he's on his knees. ನಾವು ಹಳಿ ಕತಿ ಅಂದ್ರೆ ನಮ್ಮ ಅಜ್ಜಿ, ನಮ್ಮ ಆಂಟಿ ಬಲ್ ಕೇಳಿದ್ರೆ ಇದು ಕತಿ, ಎಲ್ಲೋ ರೇಣುಕಂದು ಫಿಯರ್ಸ್ನೆಸ್ ಹೋಗ್ಬಿಟ್ಟದ ಈ ಪ್ರೆಸೆಂಟ್ ಕತಿನಾಗ ಅಂತ ಗೊತ್ತಾಗ್ತದೆ. This is this is the magic about folk. That is not one timeline, it is several timelines sandwiched on top of each other. So ಯಾವತ್ತು ನಾವೊಂದು ಐದಾರು ವರ್ಷನ್ ತೊಗೊಂಡು ಮಿಕ್ಸ್ ಮಾಡಿ ಹೇಳ್ತೀನಿ. ಯಾವತ್ತು ನನಗೊಬ್ಬರು ಬಂದು ನೀವು ಹೇಳ್ತಿರೋ ರೇಣುಕಾ ಕತಿ ತಪ್ಪದ ಅಂತ ಯಾವತ್ತೂ ಹೇಳಿಲ್ಲ. ಅದಕ್ಕೆ ರೀಸನ್ ಏನದ ಅಂದ್ರೆ, ಪ್ರತಿಯೊಂದು ಮೇ ಮನಿದು ರೇಣುಕಾ ಟೇಲರ್ ಮೇಡ್ ಹಳ ಆ ಮನಿಗೆ. ಸೊ ನನ್ನ ರೇಣುಕಾ ಆಕಿ ನನ್ನ ಮನ್ಯಾಕೆ ಅಷ್ಟೇ ಅಲ್ಲ, ನನ್ನ ಪಾಲಿಟಿಕ್ಸು ತೊಗೊಂಡು ಮುಂದೆ ಹೋಗ್ಲತ್ತಾಳ. So for me, the myths, I believe as a Madiga person, I can reclaim it, and I'm trying. I'm not sure how successful I am. But the fear is, like uh, K P and I discuss often, is that now artist in the watchman ಆಗ್ಬಿಡೋದು. <laughs> We don't want to guard these stories, but kind of reclaim them, knowing where my caste identity stands. With the use, with the help of our academic understanding of these myths, can we reclaim further? Something that I discussed recently also with Lakshman is like, ನಾವು ಇಷ್ಟು ಕಮ್ಮಿ ಮಂದಿ ಇದ್ದೀವಿ ದಲಿತ ಬಹುಜನ ಆರ್ಟಿಸ್ಟ್ ಅಂದ್ರೆ ನಾವು ಇಷ್ಟೇ ಮಂದಿ ಇದ್ದೀವಿ. ನಮ್ಮ ಒಳಗೆ ಏನು ಕ್ವೆಸ್ ಕ್ವೆಶ್ಚನ್ಸ್ ಅವ, ನಾವು ಹೆಂಗೆ ಡಿಸ್ಕಸ್ ಮಾಡೋದು, ಜೊತೆಗೆ ಕುಂತು ತಲೆ ಹ್ಯಾಂಗೆ ತಿನ್ಕೋತ ಕೂರೋದು, ಟೈಮ್ ಎಷ್ಟು ವೇಸ್ಟ್ ಆಗ್ತದೆ, ಏನು ಮಾಡ್ಯಾರ ಇದು ತಗೊಂಡು, ಇಷ್ಟು ಡಿಸ್ಕಷನ್ ತೊಗೊಂಡು. ಆ್ಯಂಡ್ ಲೈಕ್ ದು ಸರಸ್ವತಿ ಅಕ್ಕ ಮುಂದೆ ಕುಂತಾರ, ಅವ್ರ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. When I saw her reclaim Sita, I got some confidence that yeah, we can reclaim Renuka. We have to reclaim them based on our own contemporary realities. And Phule's book is making me realize that this theatre has that strength. When we get on stage, ನಮ್ಮ ಸ್ಟೇಜ್ ವಾಯ್ಸ್ ಏನದ, ಅದು ಏನು ಹೇಳಕ್ಕೆ ಇಷ್ಟಪಡ್ತದ. ನಾ ಜೋಗತಿಯಾಗ ಜೋ ಜೋಗತಿ ಆಗಲ್ಲ, ದೇವದಾಸಿ ಆಗಲ್ಲ, ಒಬ್ಬಾಕಿ ಮಾದಿಗ ಹೆಣ್ಮಗಳು ಆಕಿನ ಹಿಸ್ಟ್ರಿ ಹೆಂಗೆ ರೆಪ್ರೆಸೆಂಟ್ ಮಾಡ್ಲಕ್ಕ ಜಾಗ ಮಾಡ್ಕೊಲತ್ತೀನಿ ಅನ್ನೋದು ಇದು ಕತೆ ಒಂದು ಕಡೆ ಒಂದು ಒಂಥರ ತೋರಿಸ್ಕೊಟ್ಟದ. So Without, I mean, I don't have too many thoughts because I didn't write them down. Uh, but these are the thoughts that I have at the top of my head when I think about Phule providing a space, a toolkit almost, to address our histories which are unopened and unearthed. So as a Dhondiba myself, I'm also sitting and going through the process of listening to Phule and his ideology through this book. And it's wonderful that you all have given me a chance to be on this, um, stage and speak about it. Thank you. Thank you, Murthyar.